ಇವ ಎಷ್ಟು ಚಾಲೂ ಅದಾನಪ್ಪ, ಭಾಳ ಚಲೋ ಅದಾನ ಇವ ಅಂತ ಜನ ಅನ್ಕೊಂಡ್ರು ಆ, ತಪ್ಪಿಲ್ಲ. ಆ, ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಇವತ್ತು ಇವತ್ತಿನ ದಿನದಾಗ ಏನು ಚಾಲಾಕಿತನ ತೋರಿಸು ಪ್ರತಿಯೊಬ್ಬರು ಭಾಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಆ, ಇವತ್ತು ನೋಡ್ರಿ ಸೊಸೈಟಿ ಯಾವ ಮಟ್ಟಕ್ಕೆ ನಿಂತಂತಂದ್ರೆ, ಆ, ಆ, ಈಗ ಸ್ವಲ್ಪ ಇವ ಮನುಷ್ಯ ಭಾಳ ಮೃದು ಅದಾನ, ಜಲ್ದಿ ಹೇಳಿದ್ದ ನಂಬಿ ಬಿಡ್ತಾನ, ಇವ್ನ್ ಲಘುನ ಕನ್ವಿನ್ಸ್ ಮಾಡ್ಬೋದು ನಾವು ಏನೋ ಇದು ಅಂತ ಗೊತ್ತಾತಂದ್ರೆ ಲೈಕ್ ಜನ ಮೋಸ ಮಾಡಕ್ಕೆ ರೆಡಿನೇ ಇರ್ತಾರ್ರಿ. ಎಲ್ಲರೂ ಹಂಗ ಅಂತ ಹೇಳಂಗಿಲ್ಲ, ಚಲೋ ಜನನೂ ಇರ್ತಾರ. ಬಟ್ ಕೆಲವು ಕಡೆ ನಾನು ನೋಡ್ದಂಗೆ ಆ, ಆ, ಕೆಲವು ಜನ ಮೋಸ ಹೊಂಟಾರ. ಯಾಕಂದ್ರೆ ಆ, ನಂಬಿಕೆ ಮತ್ತು ವಿಶ್ವಾಸವನ್ನ ಲೈಕ್ ಮಿಸ್ಯೂಸ್ ಮಾಡಿಕೊಂಡು ಜನರಿಗೆ ಮೋಸ ಮಾಡುವಂತ ಕೆಲಸಗಳು ಭಾಳ ನಡೆಯಕತ್ತಾವ. ಸೊ ಸ್ವಲ್ಪ ಚಾಲಾಕಿತನ ತೋರಿಸ್ಬೇಕು, ಸ್ವಲ್ಪ ಶಾರ್ಪ್ನೆಸ್ ಇರಬೇಕು, ಆಮೇಲೆ ಅಲರ್ಟ್ ಇರಬೇಕು, ಅವೇರ್ ಇರ್ಬೇಕು ನಾವು. ಓಕೆ, ಆದಷ್ಟು ಅವೇರ್ ಇರೋಣಂತೆ. ಸೊ ಏನಂತಾರೆ ಅದಕ್ಕೆ, ಸ್ವಲ್ಪ ಚಾಲಾಕಿತನ ತೋರಿಸೋದನ್ನ ನಾವು ಆ್ಯಕ್ಚುಲಿ ಕಲಿಬೇಕು. ಯಾಕಂದ್ರೆ ಜನ ಅನ್ಕೊಳ್ಳಿ, ಏ, ಏನ್ ಚಾಲೂ ಅದಾನ, ಭಾಳ ಚಾಲೂ ಅದಾನ ಹಂಗೆ ಅಂತ ಅನ್ಕೊಂಡ್ರೆ ತಪ್ಪಿಲ್ಲ ಹಿಂದೆ. ಓಕೆ, ಯಾಕಂದ್ರೆ ಇವತ್ತಿನ ಸೊಸೈಟಿಗೆ ಇದು ಬೇಕ್ರಿ. ಹ್ಞೂ ಇಲ್ಲ ಲಘು ಅದ ಲಘುನ ಮೋಸ ಹೋಗ್ಬಿಡ್ತೀವಿ ನಾವು. Okay, thank you so much.